N C I B Times ಮೀಡಿಯಾಗೆ ಸ್ವಾಗತ. ಧರ್ಮಸ್ಥಳದ ಈ ಕಗ್ಗತ್ತಲ ಕಾಡಿನಲ್ಲಿ ಅಡಗಿದ್ಯಾ ಮಹಾರಹಸ್ಯ? ಇಲ್ಲೇ ಹೆಣಗಳನ್ನ ಹೂತಿದ್ದೇನೆ ಅನ್ನ ಈ ಅನಾಮಿಕ. ಧರ್ಮಸ್ಥಳದಲ್ಲಿ ನಡೆದಿದೆ ಎನ್ನಲಾದ ಅಸಹಜ ಸಾವುಗಳು ಹಾಗೂ ಶವಗಳನ್ನ ಹೂತಿಟ್ಟ ಪ್ರಕರಣ ಭಾರೀ ಸಂಚಲನ ಸೃಷ್ಟಿಸಿದೆ. ಸೂಕ್ತ ತನಿಖೆಗೆ ಆಗ್ರಹ ಹೆಚ್ಚಿದೆ. ಹಿನ್ನೆಲೆ ಸರ್ಕಾರ ವಿಶೇಷ ತನಿಖಾ ತಂಡ ನೇಮಿಸಿದೆ. ಇದೀಗ ಪ್ರಕರಣದ ತನಿಖೆ ಚುರುಕುಗೊಂಡಿದ್ದು, ಕಳೆದೆರಡು ದಿನಗಳ ಕಾಲ ಎಸ್ಐಟಿ ಅಧಿಕಾರಿಗಳು ಅನಾಮಿಕ ವ್ಯಕ್ತಿಯನ್ನ ಹದಿನಾಲ್ಕು ಗಂಟೆಗಳಿಗೂ ಹೆಚ್ಚು ಕಾಲ ವಿಚಾರಣೆ ನಡೆಸಲಾಗಿದೆ ಎಂದು ವರದಿಯಾಗಿದೆ. ತಲೆಬುರುಡೆಯನ್ನ ನೇತ್ರಾವತಿ ದಡದ ಬಳಿ ಹೊರತೆಗೆದಿರುವುದಾಗಿ ಅನಾಮಿಕ ಹೇಳಿಕೆ ನೀಡಿದ್ದಾನೆ ಎನ್ನಲಾಗ್ತಿದೆ. ಈ ಹಿನ್ನೆಲೆಯಲ್ಲಿ ಎಸ್ಐಟಿ ತಂಡವು ಫೊರೆನ್ಸಿಕ್ಸ್ ಇಲಾಖೆಯ ಅಧಿಕಾರಿಗಳು, ಕಂದಾಯ ಇಲಾಖೆ, ಅರಣ್ಯ ಇಲಾಖೆ ಮತ್ತು ಸರ್ವೆ ಇಲಾಖೆಯ ಅಧಿಕಾರಿಗಳೊಂದಿಗೆ ಸಭೆ ನಡೆಸಿ ಇದೀಗ ಸ್ಥಳ ಮಹಜರು ನಡೆಸುತ್ತಿದೆ. ಹೆಣ ಹೂತಿಟ್ಟ ಜಾಗದ ಗುರುತು ಪೊಲೀಸರ ಬಿಗಿ ಭದ್ರತೆಯಲ್ಲಿ ಮಹಜರು ಕಾರ್ಯ ನಡೆಸಲಾಗ್ತಿದೆ. ಈಗಾಗಲೇ ಹೆಣ ಹೂತಿರುವ ಪ್ರದೇಶವನ್ನ ಅನಾಮಿಕ ಗುರುತಿಸಿದ್ದು, ಆ ಸ್ಥಳದಲ್ಲಿ ಟೇಪ್ ಹಾಕಿ ಪೊಲೀಸರು ಸ್ಥಳವನ್ನ ಸೆಕ್ಯೂರ್ ಮಾಡಿದ್ದಾರೆ. ಈ ಸ್ಥಳವನ್ನು ಅಗೆದು ನೋಡಿದ ಮೇಲೆ ತನಿಖೆ ಮತ್ತಷ್ಟು ಗಂಭೀರ ಸ್ವರೂಪ ಪಡೆದುಕೊಳ್ಳಲಿದೆ. ನೇತ್ರಾವತಿ ನದಿಯ ದಡದಲ್ಲಿರೋ ಕಾಡಿನಲ್ಲಿ ಸ್ಥಳ ಮಹಜರು ಕಾರ್ಯ ನಡೆಸಲಾಗ್ತಿದೆ. ಕಾಡಿನಲ್ಲಿ ಒಟ್ಟು ಎಂಟು ಸ್ಥಳಗಳನ್ನ ಗುರುತಿಸಲಾಗಿದೆ. ಈ ಎಂಟು ಜಾಗಗಳನ್ನ ಅನಾಮಿಕ ವ್ಯಕ್ತಿಯೇ ತೋರಿಸಿದ್ದಾನೆ. ಪೊಲೀಸರು ಹಾಗೂ ಕೆಲ ಅಧಿಕಾರಿಗಳು ಈ ಎಂಟು ಜಾಗಗಳನ್ನ ಮಾರ್ಕ್ ಮಾಡಿದ್ದು, ಈ ಸ್ಥಳಗಳನ್ನು ಅಗೆಯುವ ಕೆಲಸ ಕೂಡ ನಡೆಯಲಿದೆ ಎನ್ನಲಾಗ್ತಿದೆ. ಈ ಅನಾಮಿಕ ಮಾಡ್ತಿರೋ ಆರೋಪ ರಾಜ್ಯದಲ್ಲಿ ಭಾರೀ ಸಂಚಲನ ಮೂಡಿಸಿದೆ. ನಿಜಕ್ಕೂ ಈತ ಹೆಣಗಳನ್ನ ಹೂತಿಟ್ಟಿದ್ಯಾಕೆ? ಧರ್ಮಸ್ಥಳದ ದಟ್ಟ ಕಾಡಿನಡಿ ಸಮಾಧಿ ರಹಸ್ಯ ಅಡಗಿದ್ಯಾ? ಈತ ಮಾಡ್ತಿರೋ ಆರೋಪಗಳು ಸತ್ಯನಾ ಸುಳ್ಳ ಅನ್ನೋದು ಸೂಕ್ತ ತನಿಖೆಯಿಂದ ಬಯಲಾಗಬೇಕಾಗಿದೆ. ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಿಮ್ಮ ಅಭಿಪ್ರಾಯವನ್ನು ಕಾಮೆಂಟ್ ಮಾಡಿ ತಿಳಿಸಿ. ಹಾಗೆ ನೀವು ಇನ್ನೂ ಕೂಡ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ನ ಪ್ರೆಸ್ ಮಾಡಿ.